ಹಲೋ, ನಮಸ್ಕಾರ ಎಲ್ರಿಗೂ.
ಇದು dmart ಗೋಪಾಲನ್ ಮಾಲ್.
ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂತ. ಎಸ್, ನಾವಿವತ್ತು ಡಿ ಮಾರ್ಟ್ಗೆ ಹೊರಟಿದ್ದೀವಿ. ಡಿ ಮಾರ್ಟ್ ನಮಗೆ ನಿಯರ್ ಬೈ ಇರೋದು ಗೋಪಾಲನ್ ಮಾಲ್ ಹತ್ರ. ಸೊ ಗೋಪಾಲನ್ ಮಾಲಲ್ಲಿ ಡಿ ಮಾರ್ಟ್ ಇದೆ, ಅಲ್ಲಿಗೆ ನಾವು ಹೊರಟಿದ್ದೀವಿ. ಸೊ ತಡ ಮಾಡದೆ ಬನ್ನಿ ನೋಡೋಣ ನಮ್ಮ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಡಿ ಮಾರ್ಟಲ್ಲಿ ಅಂತ.
ಸಂಡೇ ಇವತ್ತು ಡಿ ಮಾರ್ಟಿಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋದಕ್ಕೆ.
ಗೋಪಾಲನ್ ಮಾಲಲ್ಲಿ ಗ್ರೌಂಡ್ ಫ್ಲೋರಲ್ಲೇ ಡಿ ಮಾರ್ಟ್ ಇದೆ. ಸೊ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸಿ ಎಂಟರ್ ಆಗ್ತಾ ಇದ್ದೀವಿ ಡಿ ಮಾರ್ಟ್ ಒಳಗೆ. ಎಲ್ಲ ಕಡೆನೂ ಬಿಗಿನಿಂಗಲ್ಲೇ ಚಾಕ್ಲೇಟ್ಸ್ ಇಟ್ಬಿಟ್ಟಿರ್ತಾರೆ, ಮಕ್ಕಳಿಗೆ ತುಂಬ ಫೇವ್ರೆಟ್ ಅಲ್ವಾ. ಸೊ ನಮ್ಮ favourite Kit Kat chocolate. Next as usual dry fruits, ಬಾದಾಮಿ, ಪಿಸ್ತಾ ತೊಗೊಂಡ್ವಿ. ಹಾಗೆ ಬಾರ್ಬನ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ತಗೊಂಡಿದ್ದು ಜೇನುತುಪ್ಪ, ಹನಿ, ಡಾಬರ್ ಹನಿ ತೊಗೊಂಡಿದ್ದೀನಿ. ಡಾಬರ್ ಹನಿ ಯೂಸ್ ಮಾಡೋದು, ಸೊ ಡಾಬರ್ ಹನಿ ತೊಗೊಂಡಿದ್ದೀನಿ. ಈಗ ಮಕ್ಕಳಿಗೆ ಬೋರ್ನ್ವಿಟಾ ಹಾರ್ಲಿಕ್ಸ್ ಬೇಕಾಗಿತ್ತು. ಮಗಳಿಗೆ ಬೋರ್ನ್ವಿಟಾ ತೊಗೊತೀನಿ, ಬೋರ್ನ್ವಿಟಾ ಫೈವ್ ಸ್ಟಾರ್ ಚಾಕ್ಲೇಟ್ ಅಂತ. ನೆಕ್ಸ್ಟು ಮಗನಿಗೆ ಹಾರ್ಲಿಕ್ಸ್ ಜೂನಿಯರ್, ಜೂನಿಯರ್ ಹಾರ್ಲಿಕ್ಸ್. ಇದು ಎಲ್ಲ ಡೇಟ್ ನೋಡಿ, ಡೇಟ್ ಆಫ್ ಎಕ್ಸ್ಪೈರಿ ನೋಡಿ ತೊಗೊತೀನಿ. ಕೆಲವೊಮ್ಮೆ ಶುಗರ್ ಕಂಟ್ರೋಲ್ ಆಟ ಟ್ರೈ ಮಾಡ್ತೀವಿ, ಕೆಲವೊಮ್ಮೆ ಮಲ್ಟಿಗ್ರೈನ್ಸ್ ಟ್ರೈ ಮಾಡ್ತೀವಿ. ಸೊ ಈ ಸಲ ಶುಗರ್ ಕಂಟ್ರೋಲ್ ಆಟ, ಆಶೀರ್ವಾದ್ ಶುಗರ್ ಕಂಟ್ರೋಲ್ ಆಟ ತೊಗೊಂಡಿದ್ದೀನಿ. ಭಾನುವಾರದೊತ್ತು ಎಲ್ಲ ಶಾಪಿಂಗ್ ಮಾಲ್ಸಲ್ಲೂ ಜನ ಇದ್ದೇ ಇರ್ತಾರೆ, ಇಲ್ಲೂ ಸ್ವಲ್ಪ ಜನ ಇದ್ದೇ ಇದ್ದರು. ಮೀನ್ ವೈಲ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ವೀಡಿಯೋಸ್ ನೋಡಿ, ಲೈಕ್ ಮಾಡಿ. ಸೊ ಶಾಪಿಂಗ್ ಎಲ್ಲ ಆಯಿತು, ಬಿಲ್ಲಿಂಗ್ ಸೆಕ್ಷನಿಗೆ ಬಂದ್ವಿ. ನೋಡಿ, ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀವಿ. ಡಿ ಮಾರ್ಟಲ್ಲಿ ಪಾಪ್ಕಾರ್ನ್ ತುಂಬ ಚೆನ್ನಾಗಿರುತ್ತೆ. So family pack cheese popcorn ತೊಗೊಂಡ್ವಿ. ತ್ರೀ ಫ್ಲೇವರ್ಸ್ ಬರುತ್ತೆ, ಚೀಸು, ಮಸಾಲ ಮ್ಯಾಜಿಕ್ಕು ಮತ್ತು ಬಟರ್ ಪಾಪ್ಕಾರ್ನ್ ಅಂತ. ಬಟ್ ನಮ್ಮ favourite is cheese popcorn. Cheese popcorn ತುಂಬ ಟೇಸ್ಟಿಯಾಗಿರುತ್ತೆ. ಯಾರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಬೇರೆ ಫ್ಲೇವರ್ಸ್ಗಿಂತ ಚೀಸ್ ಪಾಪ್ಕಾರ್ನ್ ತುಂಬ ಚೆನ್ನಾಗಿರುತ್ತೆ, ನಮಗೆಲ್ಲರಿಗೂ ಅದೇ ಇಷ್ಟ ಆಗುತ್ತೆ. ನೆಕ್ಸ್ಟು dmart ಶಾಪಿಂಗ್ ಕಂಪ್ಲೀಟ್ ಮಾಡಿದ್ಮೇಲೆ ನಾವು ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಅಕೇಶನ್ ಪ್ರಕಾರ ನಾವು ಶಾಪಿಂಗ್ ಮಾಡಲ್ಲ, ಟೈಮ್ ಇದ್ದಾಗ ಶಾಪಿಂಗ್, ಬಟ್ಟೆ ಶಾಪಿಂಗ್ ಮಾಡ್ಕೊತೀವಿ. ಸೊ ನಾವು ಹೊರಟಿದ್ದು Reliance Trends. Normal daily wear kurtas ಎಲ್ಲ ಯೂಶ್ವಲಿ ನಾನು ಟ್ರೆಂಡ್ಸಲ್ಲಿ ಅಥವಾ ಮ್ಯಾಕ್ಸಲ್ಲಿ ಶಾಪಿಂಗ್ ಮಾಡ್ತೀನಿ. ಕಲೆಕ್ಷನ್ಸ್ ನನಗಿಷ್ಟ ಆದರೆ ತೊಗೊತೀನಿ, ಇಲ್ಲ ಅಂದರೆ ತೊಗೊಳೋದಿಲ್ಲ. ಕೆಲವೊಂದು ಟಾಪ್ಸ್ ನೋಡಿದೆ, ಹಾಗೆ ಟ್ರಯಲ್ ಸಹ ಮಾಡಿದೆ. ನೀವು ನೋಡಿ ಕಮೆಂಟ್ ಮಾಡಿ ನಾನು ಯಾವ ಟಾಪ್ ತೊಗೊಂಡಿರ್ಬೋದು ಅಂತ.
ಇದೆಲ್ಲ ಹೊಸದಾಗಿ ಬಂದಿರೋ ಕಲೆಕ್ಷನ್ಸ್ ಅಂತೆ. Four ninety nine, five ninety nine, ನಮಗೆ ಯಾವ ರೇಂಜಿಗೆ ಬೇಕೋ ಆ ರೇಂಜಲ್ಲಿ ಇಲ್ಲಿ ಕುರ್ತಾಸು ಅವೈಲಬಲ್ ಇರುತ್ತೆ. ಈ ಗಾಗಲ್ ನೋಡಿದ್ರೆ ಯಾವುದಾದ್ರೂ ಸಾಂಗ್ ನೆನಪಾಗುತ್ತಾ ನಿಮಗೆ? ಯಾವ ಸಾಂಗ್ ನೆನಪಾಗುತ್ತೆ ಕಮೆಂಟ್ ಮಾಡಿ. ಸೊ ಶಾಪಿಂಗ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಲೇಟ್ ಆಯಿತು. ನಾವು ಹೋಗಿದ್ದು ಕತ್ರಿಗುಪ್ಪೆನಲ್ಲಿರೋ ರಿಲಯನ್ಸ್ ಟ್ರೆಂಡ್ಸ್ಗೆ. ಸೊ ಬರಬೇಕಾದ್ರೆ ನಾವು ಹನುಮಂತ ನಗರ್ ಬನಶಂಕರಿ ಹತ್ರ ಊಟಕ್ಕೆ ಸ್ಟಾಪ್ ಮಾಡಿದ್ವಿ. ಬರಬೇಕಾದ್ರೆ ನಮಗೆ ಒಂದು ಎಮ್ ಕೆ ದೋಸೆ ಪಾಯಿಂಟ್ ಅಂತ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ನಾವು ಸ್ಟಾಪ್ ಮಾಡಿದ್ವಿ. ಇಲ್ಲಿ ದೋಸೆ ಮತ್ತು ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಮೆನು ದೊಡ್ಡದೇ ಇದೆ. ಎಲ್ಲ ಥರ ವೆರೈಟೀಸ್ ಆಫ್ ದೋಸೆ, ಪುಡಿ ದೋಸೆ, ಗೀ ದೋಸೆ ಎಲ್ಲ ಥರ ಸಿಗುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಇಡ್ಲಿ ತಗೊಂಡಿದ್ದೆ. ಯೂಶ್ವಲಿ ನೈಟು ತುಂಬ ಲೇಟಾಗಿತ್ತಲ್ಲ, ಸೊ ನಾನು ಇಡ್ಲಿ ಮಾತ್ರ ತಗೊಂಡೆ. ನಮ್ಮ ಪಾಪು ಮತ್ತು ದಿಲೀಪ್ ಅವರು ದೋಸೆ ತಗೊಂಡ್ರು. ದೋಸೆನೂ ಟೇಸ್ಟಿಯಾಗಿತ್ತು, ಇಡ್ಲಿನೂ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ತುಪ್ಪ ಹಾಕಿ ದೋಸೆ ಮಾಡ್ತಾರೆ, ಸೊ ಟೇಸ್ಟಿಯಾಗೇ ಇರುತ್ತೆ. ಎಲ್ಲ ಮುಗಿದ ಮೇಲೆ ಸೊ ಬ್ಯಾಕ್ ಟು ಹೋಮ್. ಹೇಗಿತ್ತು ಈ ವಿಡಿಯೋ? ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Keep watching, keep supporting. Jai Shriram, Jai Anjaneya.